ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೆಲ್ಲರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳ, ಇಂದಿನಿಂದ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆಗಳು ಪ್ರಾರಂಭವಾಗಿದೆ. ಪ್ರಥಮ ಭಾಷೆ ಕನ್ನಡ ವಿಷಯದ ಪರೀಕ್ಷೆ ಇವತ್ತು ಇತ್ತು. ಪ್ರಶ್ನೆ ಪತ್ರಿಕೆ ಅಂತೂ ತುಂಬಾನೇ ಸುಲಭವಾಗಿತ್ತು. ಎಲ್ಲಾ ವಿದ್ಯಾರ್ಥಿಗಳು ಕೂಡ ಪರೀಕ್ಷೆಯನ್ನ ಚೆನ್ನಾಗಿ ಮಾಡಿದೀರಾ ಅಂತ ಹೇಳಿ ಅನ್ಕೊಂಡು ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಆ ಪ್ರಥಮ ಭಾಷೆ ಕನ್ನಡ ವಿಷಯದ ಕೀ ಉತ್ತರಗಳನ್ನ ತಿಳಿಸ್ತಾ ಹೋಗ್ತೀನಿ. ಹಾಗೆ ಬನ್ನಿ, ಪ್ರಶ್ನೆಗಳಿಗೆ ಉತ್ತರಗಳು ಏನು ಅಂತ ಹೇಳಿ ನೋಡ್ತಾ ಹೋಗೋಣ. ಅಂದಾಜಾಗಿ ನಿಮಗೆ ಎಷ್ಟು ಮಾರ್ಕ್ಸ್ ಬರ್ಬೋದು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ.
ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ 2025, ವಿಷಯ ಪ್ರಥಮ ಭಾಷೆ ಕನ್ನಡ, ವಿಷಯ ಸಂಕೇತ 01K. ಮೊದಲನೇದಾಗಿ ಇಲ್ಲಿ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಇದಾದ ನಂತರ ಪ್ರಶ್ನೆಗಳು ಪ್ರಾರಂಭವಾಗುತ್ತೆ. ಕೀ ಉತ್ತರಗಳನ್ನು ನೋಡ್ತಾ ಹೋಗಿ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿರುತ್ತೆ. ಅವುಗಳಲ್ಲಿ ಸರಿಯಾದಂತಹ ಉತ್ತರವನ್ನು ಆರಿಸಿ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಫಸ್ಟ್ ಮೇಲೆ ಇರ್ತಕ್ಕಂತಹ ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ಸಿ 5 ಸರಿಯಾದಂತಹ ಉತ್ತರ. ನ್ಯ, ನ್ಯ, ಣ, ನ, ಮ ಅಕ್ಷರಗಳನ್ನು ಅನುನಾಸಿಕ ಅಕ್ಷರಗಳು ಅಂತ ಹೇಳಿ ಕರಿತೀವಿ. ಮೂಗಿನ ಸಹಾಯದಿಂದ ಉಚ್ಚಾರ ಮಾಡ್ತಕ್ಕಂಥ ಅಕ್ಷರಗಳೇ ಅನುನಾಸಿಕ ಅಕ್ಷರಗಳು. ನಂತರ ಎರಡನೇ ಪ್ರಶ್ನೆ, ಮೈದೋರು ಪದ ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಆದೇಶ ಸಂಧಿ ಸರಿಯಾದಂತಹ ಉತ್ತರ. ಮೈ ಪ್ಲಸ್ ತೋರು ಮೈದೋರು ಆದೇಶ ಸಂಧಿ ಆಗುತ್ತೆ. ನಂತರ ಮೂರನೇ ಪ್ರಶ್ನೆ, ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಲೇಖನ ಚಿಹ್ನೆಯನ್ನ ಬಳಸುತ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ವಿವರಣಾತ್ಮಕ ಚಿಹ್ನೆ. ನಾಲ್ಕನೇ ಪ್ರಶ್ನೆ, ಮೆಲ್ವಾತು ಪದವು ಈ ಸಮಾಸಕ್ಕೆ ಸೇರಿದೆ. ಬಿಡಿಸಿ ಬರೆದಾಗ ಮೆಲ್ಲಿತು ಪ್ಲಸ್ ಮಾತು ಮೆಲ್ವಾತು. ಆಪ್ಷನ್ ಡಿ ಕರ್ಮಧಾರಿಯ ಸಮಾಸಕ್ಕೆ ಉದಾಹರಣೆ. ನಂತರ ಐದನೇ ಪ್ರಶ್ನೆ, ಅತ್ತಣಿಂ ಎಂಬುದು ಈ ವಿಭಕ್ತಿ ಪ್ರತ್ಯಯ. ಅತ್ತಣಿಂ ಅಂತಕ್ಕಂಥದ್ದು ಪಂಚಮಿ ವಿಭಕ್ತಿ. ಆಪ್ಷನ್ ಸಿ ಸರಿಯಾದಂತಹ ಉತ್ತರ. ಪ್ರಥಮ ಅಂದರೆ ಮ ಬರುತ್ತೆ, ತೃತೀಯ ಅಂದರೆ ಇಂ, ಇಂದಂ, ಇಂದೆ ಬರುತ್ತೆ, ಸಪ್ತಮಿ ಅಂದರೆ ಓಳ್ ಬರುತ್ತೆ. ಹಾಗಾಗಿ ಅತ್ತಣಿಂ ಅಂದರೆ ಅದು ಪಂಚಮಿ ವಿಭಕ್ತಿ. ಆರನೇ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅದು ಮಿಶ್ರ ವಾಕ್ಯ ಆಗುತ್ತೆ. ಯಾವ ರೀತಿಯ ವಾಕ್ಯ ಅಂತ ಹೇಳಿ ಪ್ರಶ್ನೆ. ನಂತರ ಸಂಬಂಧಿ ಪದವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಏಳನೇ ಪ್ರಶ್ನೆ, ಪರ್ವತ ಅಂತಕ್ಕಂಥದ್ದು ರೂಢನಾಮ ಆದರೆ ಸಹದೇವ ಅಂತಕ್ಕಂಥದ್ದು ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಸಹದೇವ ಇದು ಹೆಸರಾಗಿರೋದ್ರಿಂದ ಇದು ಅಂಕಿತನಾಮ ಆಗುತ್ತೆ. ನಂತರ ಎಂಟನೇ ಪ್ರಶ್ನೆ, ಮೊತ್ತ ಮೊದಲು ಅನ್ನೋದು ದ್ವಿರುಕ್ತಿಯಾದರೆ ಸತಿ ಪತಿ ಡ್ಯಾಶ್ ಜೋಡಿ ಪದ ಅಥವಾ ಜೋಡಿ ನುಡಿ ಅಂತ ಬರೀಬೋದು. ಒಂಬತ್ತನೇ ಪ್ರಶ್ನೆ, ಕಾರ್ಯ ಕಜ್ಜ ತತ್ಸಮ ತದ್ಭವಕ್ಕೆ ಸಂಬಂಧಿಸಿದಂತೆ ಯಶ ಡ್ಯಾಶ್ ಯಶ ಜಸ್ಸ. ಹತ್ತನೇ ಪ್ರಶ್ನೆ, ಚೆನ್ನಾಗಿ ಅಂತಕ್ಕಂಥದ್ದು ಸಾಮಾನ್ಯ ಅರ್ಥಕ ಅವ್ಯಯ ಆದರೆ ಅಯ್ಯೋ ಅಂತಕ್ಕಂಥದ್ದು ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಅಯ್ಯೋ ಅಂತಕ್ಕಂಥದ್ದು ಭಾವಸೂಚಕ ಅವ್ಯಯ. ನಂತರ ಥರ್ಡ್ ಮೇನ್ ಒಂದು ವಾಕ್ಯದಲ್ಲಿ ಉತ್ತರಿಸಿ.
ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಭಾಷೆ ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಸಾಧನವಾಗಿದೆ. 12ನೇ ಪ್ರಶ್ನೆ, ವಚನಕಾರರಿಗೆ ಯಾವುದು ದೇವರಾಗಿತ್ತು? ವಚನಕಾರರಿಗೆ ಅವರ ಪ್ರಜ್ಞೆಯೇ ದೇವರಾಗಿತ್ತು. ಪ್ರಶ್ನೆ ಸಂಖ್ಯೆ 13, ಗಡಿ ಪ್ರದೇಶಗಳಲ್ಲಿ ಬ್ಲಾಕೌಟ್ ನಿಯಮವನ್ನು ಏಕೆ ಪಾಲಿಸಲಾಗುತ್ತದೆ? ವಿಮಾನ ದಾಳಿಯಿಂದ ತಪ್ಪಿಸಿಕೊಳ್ಳಲು ಗಡಿ ಪ್ರದೇಶದಲ್ಲಿ ಬ್ಲಾಕೌಟ್ ನಿಯಮವನ್ನು ಪಾಲಿಸಲಾಗುತ್ತೆ. 14ನೇ ಪ್ರಶ್ನೆ, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳಿಸಿದಳು? ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನ ಸೂರ್ಯಮಿತ್ರನ ಬಳಿಗೆ ಕಳುಹಿಸಿದಳು. 15ನೇ ಪ್ರಶ್ನೆ, ಹಕ್ಕಿಯ ಕಣ್ಣುಗಳು ಯಾವುವು? ಹಕ್ಕಿಯ ಕಣ್ಣುಗಳು ಸೂರ್ಯ ಮತ್ತು ಚಂದ್ರ. 16ನೇ ಪ್ರಶ್ನೆ, ದ್ರೋಣನು ಪರಶುರಾಮನಲ್ಲಿಗೆ ಏಕೆ ಬಂದನು? ದ್ರೋಣನು ಪರಶುರಾಮನಲ್ಲಿಗೆ ದ್ರವ್ಯವನ್ನ ಬೇಡಲು ಬಂದನು. 17ನೇ ಪ್ರಶ್ನೆ, ಕ್ರಿಯಾ ಸ್ವಾತಂತ್ರ್ಯ ಎಂದರೇನು? ವ್ಯಕ್ತಿ ತನಗೆ ಇಷ್ಟ ಬಂದ ಕೆಲಸ ಮಾಡಲು ಇರುವ ಸ್ವಾತಂತ್ರ್ಯವೇ ಕ್ರಿಯಾ ಸ್ವಾತಂತ್ರ್ಯ. ನಂತರ 3-4 ವಾಕ್ಯದ ಪ್ರಶ್ನೆಗಳು ಅಷ್ಟೇ ತುಂಬಾನೇ ಈಸಿಯಾಗಿತ್ತು, ಎಲ್ಲ ಬರ್ದಿದ್ದೀರಾ ಅಂತ ಹೇಳಿ ಅನ್ಕೊಳ್ತೀನಿ. ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ? ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು? ಮುದುಕಿ ರಾಹಿಲನ ಬಳಿಗೆ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದಂತಹ ಮಾತುಗಳೇನು? ಲಕ್ಷ್ಮಣ ಅಣ್ಣನನ್ನ ಹೇಗೆ ಸಮಾಧಾನ ಮಾಡ್ದ? ಹೊಸಗಾಲದ ಹಸು ಮಕ್ಕಳನ್ನ ಹಕ್ಕಿ ಹೇಗೆ ಹರಸಿದೆ? ಪಾರ್ಥ ಭೀಮರ ಬಗ್ಗೆ ದುರ್ಯೋಧನನ ಅಭಿಪ್ರಾಯ ಏನು? ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಭಗತ್ ಸಿಂಗ್ ಜಲಿಯಾನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡಂತಹ ನಿರ್ಧಾರ ತಿಳಿಸಿ. ಹಾಗೆ ಭಗವಂತನಲ್ಲಿ ಶರಣಾಗ್ತಕ್ಕಂತಹ ಭಾವ ಅಕ್ಕ ಮಹಾದೇವಿ ವಚನದಲ್ಲಿ ಹೇಗೆ ವ್ಯಕ್ತವಾಗಿದೆ ಅಂತೇಳಿ. ಕೊನೆಯದಾಗಿ ಪೈಗಳ ತಮ್ಮನ ನೂಲು ಮದುವೆ ದಿನ ಹೇಗೆ ಸಿದ್ಧತೆಯನ್ನು ಮಾಡಿಕೊಂಡಿದ್ರು ಅಂಥೇಳಿ. ಕವಿಗಳ ಜನ್ಮಸ್ಥಳ, ಕಾಲ, ಕೃತಿ, ಬಿರುದು, ಪ್ರಶಸ್ತಿ ಕುರಿತು ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಮೊದಲನೇದಾಗಿ ಪೂತಿ ನರಸಿಂಹಾಚಾರ್, ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್. ಇವರು 1905ರಲ್ಲಿ ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದು, ಇವರು ರಚಿಸಿರುವ ಕೃತಿಗಳೆಂದರೆ ಅಹಲ್ಯೆ, ಗೋಕುಲ ನಿರ್ಗಮನ, ಶಬರಿ, ವಿಕಟಕವಿ ವಿಜಯ, ಹಂಸ ದಮಯಂತಿ, ಶ್ರೀಹರಿಚರಿತೆ ಇತ್ಯಾದಿ. ಹಾಗೆ ಇವರ ಸಾಹಿತ್ಯ ಸಾಧನೆಗೆ ಇವರಿಗೆ ಪಂಪ ಪ್ರಶಸ್ತಿ ಹಾಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ನಂತರ ರನ್ನನ ಪರಿಚಯವನ್ನು ಕೊಟ್ಟಿದ್ದಾರೆ. ರನ್ನ ಈತನ ಕಾಲ 949. ಬಾಗಲಕೋಟೆ ಜಿಲ್ಲೆಯ ಮುದವಳಲು ಈತನ ಸ್ಥಳ. ಈತನ ತಂದೆ ಹೆಸರು ಜಿನವಲ್ಲಭ, ತಾಯಿ ಹೆಸರು ಅಬ್ಬಲಬ್ಬೆ. ಈತನ ಕೃತಿಗಳು ಅಂತ ಹೇಳಿದ್ರೆ ಸಾಹಸ ಭೀಮ ವಿಜಯಂ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಪರಶುರಾಮ ಚರಿತಂ, ಚಕ್ರೇಶ್ವರ ಚರಿತಂ. ಹಾಗೆ ರನ್ನನಿಗೆ ಕವಿ ಚಕ್ರವರ್ತಿ ಅಂತಕ್ಕಂಥ ಬಿರುದಿತ್ತು. ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಡವೆಯನ್ ಅರ್ತಿಗಿತ್ತೆ, ಅವನಿ ತಳಮಂ ಗುರುಗಿತ್ತೆ, ಈಗಳೊಂ ಅಂತ ಇದೆ. ಇದಕ್ಕೆ ಪ್ರಸ್ತಾರವನ್ನು ಹಾಕಿ ಯಮತರಾಜ ಬಾನಸಲಗಂ ಸೂತ್ರವನ್ನು ಹಾಕೊಂಡಾಗ ಇದು ಚಂಪಕಮಾಲಾ ವೃತ್ತ ಆಗುತ್ತೆ. ನಜಬಜ ಜಜರ ಗಣಗಳು ಬಂದಿರೋದನ್ನು ನೋಡ್ಬೋದು. ನಂತರ ನೋಡಿ ಇಲ್ಲಿ ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು ಮಧುವಣಗಿತ್ತಿಯಂತೆ ಶೋಭಿಸುತ್ತಿದ್ದವು ಅಂತ ಹೇಳಿ ಕೊಟ್ಟಿದ್ದಾರೆ. ಅಂತೆ ಹಾಂಗ ಓಲ್ ತೆರದಿ ಬಂದರೆ ಉಪಮಾ ಅಲಂಕಾರ ಆಗುತ್ತೆ. ಇವಾಗ ಇದನ್ನು ಯಾವ ರೀತಿ ಬಿಡಿಸೋದು ಅಂತ ಹೇಳಿ ನೋಡೋಣ.
ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು ಮಧುವಣಗಿತ್ತಿಯಂತೆ ಶೋಭಿಸುತ್ತಿದ್ದವು. ನೋಡಿ, ಇಲ್ಲಿ ಅಂತೆ ಅಂತ ಹೇಳಿ ಬಂದಿರೋದ್ರಿಂದ ಇದು ಉಪಮಾ ಅಲಂಕಾರ ಆಗುತ್ತೆ. ಲಕ್ಷಣ ಎರಡು ವಸ್ತುಗಳ ನಡುವಿನ ಇರ್ತಕ್ಕಂಥ ಹೋಲಿಕೆಯನ್ನು ತಿಳಿಸ್ತಕ್ಕಂಥದ್ದು ಉಪಮಾ ಅಲಂಕಾರ. ಉಪಮೇಯ ವಸಂತ ಮಾಸದಲ್ಲಿ ಹೂ ಬಿಟ್ಟಿರ್ತಕ್ಕಂಥ ಮರಗಿಡಗಳು, ಉಪಮಾನ ಮಧುವಣಗಿತ್ತಿ, ಉಪಮವಾಚಕ ಅಂತೆ, ಹಾಗೆ ಸಮಾನ ಧರ್ಮ ಶೋಭಿಸ್ತಕ್ಕಂಥದ್ದು. ಸಮನ್ವಯ ಇಲ್ಲಿ ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳನ್ನು ಮಧುವಣಗಿತ್ತಿಗೆ ಹೋಲಿಸಿರೋದ್ರಿಂದ ಇದು ಉಪಮಾ ಅಲಂಕಾರ ಅಂತೇಳಿ ಬರಿಬೇಕಾಗುತ್ತೆ. ನಂತರ ಗಾದೆಯಲ್ಲಿ ಒಂದನ್ನು ವಿಸ್ತರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು, ದೂರದ ಬೆಟ್ಟ ಕಣ್ಣಿಗೆ ನುಣುಗೆ. ಪೀಠಿಕೆ ಬರಿಬೇಕು ಮೊದಲನೇದಾಗಿ, ನಂತರ ಗಾದೆಯ ವಿವರಣೆಯನ್ನು ಬರಿಬೇಕು, ಉಪಸಂಹಾರ ಬರಿಬೇಕು. ಈ ಎಲ್ಲ ಸ್ಟೆಪ್ಸ್ ಇತ್ತು ಅಂದರೆ ನಿಮಗೆ ಔಟ್ ಆಫ್ ಔಟ್ ಅಂಕಗಳು ಸಿಗುತ್ತೆ. ನಂತರ ಸಂದರ್ಭ ಮತ್ತು ಸ್ವಾರಸ್ಯ ಕೊಟ್ಟಿದ್ದಾರೆ. 33ನೇ ಪ್ರಶ್ನೆ, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ, ವ್ಯಾಘ್ರಗೀತೆ ಪಾಠದ ಪ್ರಶ್ನೆ ಇದು, ಎ.ಎನ್. ಮೂರ್ತಿರಾವ್ ಅವರು ರಚನೆ ಮಾಡಿರ್ತಕ್ಕಂಥದ್ದು. 34ನೇ ಪ್ರಶ್ನೆ, ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ, ವಿಕೃ ಗೋಕಾಕ್ ಅವರ ಲಂಡನ್ ನಗರ ಪಾಠ. ಪಸರಂ ಗೊಟ್ಟೆ ನಿಲ್ಲಿರ್ದಕ್ಕೆ ಮುಳಿಯದಿರಂ, ಅಗ್ನಿಭೂತಿ ವಾಯುಭೂತಿ ಪಾಠ ಶಿವಕೋಟ್ಯಾಚಾರ್ಯ ಅವರು ರಚನೆ ಮಾಡಿರ್ತಕ್ಕಂಥದ್ದು. 36ನೇ ಪ್ರಶ್ನೆ, ಹಸುರಾಗಸ ಹಸುರು ಮುಗಿಲು, ಹಸಿರು ಪದ್ಯ ಕುವೆಂಪು ರಚನೆ ಮಾಡಿರ್ತಕ್ಕಂಥದ್ದು. 37ನೇ ಪ್ರಶ್ನೆ, ಹೊಡೆದರು ಗುಂಡ ಕರುಣ ಇಲ್ಲದಾಂಗ, ಗದಗಿ ಮಠ ಅವರ ಹಲಗಲಿ ಬೇಡರು ಪದ್ಯದ ಸಾಲು ಇದಾಗಿದೆ. ನೂಂಕಂತಪ್ಪನ್ ಅರಿಯನೆಂದು ಸಭೆಯೋಳ್ ನುಡಿದಂ, ಕೆಮ್ಮನೆ ಮೀಸೆ ಹೊತ್ತೆನೆ ಪದ್ಯ. ನಂತರ ಪದ್ಯಭಾಗವನ್ನು ಪೂರ್ಣ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವ ಈ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ನಂತರ ಸಾರಾಂಶ ಬರೀತಕ್ಕಂಥದ್ದು ವೀರಲವ ಪದ್ಯದ ಸಾಲುಗಳನ್ನು ಕೊಟ್ಟಿದ್ದಾರೆ. ಲಕ್ಷ್ಮೀಶ ಕವಿ ರಚನೆ ಮಾಡಿರ್ತಕ್ಕಂಥದ್ದು. ಭೂಮಿಯ ಮೇಲೆ ಕೌಸಲ್ಯ ಪಡೆದಂತಹ ಮಗನೇ ರಾಮ, ಆತನೊಬ್ಬನೇ ವೀರ, ಆತನ ಯಜ್ಞದ ತುರಗ ಇದು. ಈ ಕುದುರೆಯನ್ನು ನಿರ್ವಹಿಸಲು ಯಾರಾದರೂ ಇದ್ದರೆ ಈ ಕುದುರೆಯನ್ನು ತಡೆಯಿರಿ ಅಂತಕ್ಕಂತಹ ಲೇಖನವನ್ನು ಆ ಕುದುರೆಯ ಹಣೆಯ ಮೇಲೆ ಹಾಕಿರ್ತಾರೆ. ಅದನ್ನು ಓದಿದಂತಹ ಲವ ಈಗ ಈತನ ಗರ್ವವನ್ನು ಬಿಡಿಸದಿದ್ದರೆ ನನ್ನ ತಾಯಿಯನ್ನು ಎಲ್ಲರೂ ಕೂಡ ಬಂಜೆ ಅನ್ನುತ್ತಾರೆ, ಹಾಗಾಗಿ ನನಗೆ ಇರ್ತಕ್ಕಂಥ ಶಕ್ತಿಶಾಲಿ ತೋಳುಗಳಾದರೂ ಏನಕ್ಕೆ ಅಂತ ಹೇಳಿ ಇಲ್ಲಿ ಲವ ಪ್ರತಿಜ್ಞೆಯನ್ನು ತೊಟ್ಟು ಕೋಪದಿಂದ ಆ ಕುದುರೆಯನ್ನು ಕಟ್ ಹಾಕೋದಕ್ಕೆ ಮುಂದೆ ಆಗ್ತಾನೆ ಅಂತೇಳಿ. ನೆಕ್ಸ್ಟು 8-10 ವಾಕ್ಯದ ಪ್ರಶ್ನೆಗಳು ಅಷ್ಟೇ ತುಂಬ ಈಸಿ ಇದೆ, ಬರ್ದಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತೀನಿ. ನಂತರ ನೋಡಿ ಇಲ್ಲಿ ಅಪಠಿತ ಗದ್ಯ ಇದೆಯಲ್ವಾ, ಇದಕ್ಕೆ ಬಾ ಪ್ರಶ್ನೆಗೆ ಇಲ್ಲಿ ಫಸ್ಟ್ ಪ್ಯಾರ ಆನ್ಸರ್ ಆಗುತ್ತೆ. ಇನ್ನು ನಂತರ ಆ ಪ್ರಶ್ನೆ ಇದೆಯಲ್ವಾ, ಅದಕ್ಕೆ ಸೆಕೆಂಡ್ ಪ್ಯಾರಾದಲ್ಲಿರ್ತಕ್ಕಂಥ ಉತ್ತರವನ್ನು ಬರಿಬೇಕಾಗುತ್ತೆ. ಅಂತರ್ಜಲ ಮಟ್ಟ ಹೇಗೆ ಹೆಚ್ಚುತ್ತದೆ, ಮಳೆಗಾಲದಲ್ಲಿ ಭೂಮಿಯ ಒಡಲು ಏಕೆ ತುಂಬೋದಿಲ್ಲ ಅಂತೇಳಿ. ಇನ್ನು ಕೊನೆಯದಾಗಿ ಪತ್ರ ಮತ್ತು ಪ್ರಬಂಧ ಇದೆ. ಉಡುಪಿ ಸರ್ಕಾರಿ ಪ್ರೌಢಶಾಲೆಯ ಅವಿನಾಶ್ ಅಂತ ಹೇಳಿ ಅಂದ್ಕೊಂಡು ಶಾಲೆಯಲ್ಲಿ ಮಳೆ ಕೊಯ್ಲು ತೊಟ್ಟಿ ಅಂತ ಹೇಳಿದ್ರೆ ರೈನ್ ವಾಟರನ್ನು ಸ್ಟೋರ್ ಮಾಡ್ತಕ್ಕಂತಹ ಒಂದು ಟ್ಯಾಂಕು, ಅದನ್ನು ನಿರ್ಮಿಸ್ಕೊಡಿ ಅಂತೇಳಿ ನೀವು ನಗರಸಭೆ ಆಯುಕ್ತರಿಗೆ ಪತ್ರ ಬರೀಬೇಕು. ನೀವು ಈ ರೀತಿ ಒಂದು ಟ್ಯಾಂಕನ್ನು ನಿರ್ಮಿಸ್ಕೊಟ್ರೆ ನಮ್ಮ ಶಾಲೆಗೆ ಗಿಡಗಳಿಗೆ ನೀರು ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ, ಬೇಸಿಗೆಗಾಲದಲ್ಲಿ ನಮಗೆ ಅನುಕೂಲ ಆಗುತ್ತೆ, ವಾಶ್ರೂಮ್ಗಳಿಗೆ ನಾವು ನೀರನ್ನು ಯೂಸ್ ಮಾಡ್ಕೋಬೋದು. ಈ ರೀತಿಯೆಲ್ಲ ನೀವು ಪತ್ರ ಬರೀಬೇಕಾಗತ್ತೆ. ಇನ್ನು ನಂತರ ಇನ್ನೊಂದು ಪತ್ರ ತಾಯಿಗೆ ಬರೀತಕ್ಕಂತಹ ಪತ್ರ. ನಿಮ್ಮ ಶಾಲೆಯಲ್ಲಿರ್ತಕ್ಕಂತಹ ಒಂದು ಸ್ಕೂಲ್ ಆ್ಯನ್ಯುಯಲ್ ಡೇನಲ್ಲಿ ಭಾಗವಹಿಸುವಂತೆ ತಾಯಿಗೆ ಪತ್ರವನ್ನು ಬರೀಬೇಕು. ಶಾಲಾ ವಾರ್ಷಿಕೋತ್ಸವ ನಡೀತಾ ಇದೆ ನಮ್ಮ ಶಾಲೆಯಲ್ಲಿ, ನಾನು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದೀನಿ, ನೃತ್ಯ ಹಾಗೆ ನಾಟಕ ಮಾಡ್ತಾ ಇದ್ದೀನಿ, ನೀವು ಬಂದು ಭಾಗವಹಿಸಿ ಅಂಥೇಳಿ ತಾಯಿಗೆ ಬರೀತಕ್ಕಂಥ ಪತ್ರ. ಅಲ್ಲಿ ತಾಯಿಗೆ ಬರೀತಕ್ಕಂಥ ಪತ್ರ ಅಂದಾಗ ಅಲ್ಲಿ ಸಂಬೋಧನೆ, ಮಾತೃಶ್ರೀ ಅವರಿಗೆ ಈ ರೀತಿಯ ಸಂಬೋಧನೆ ಎಲ್ಲ ಇತ್ತು ಅಂದರೆ ಔಟ್ ಆಫ್ ಔಟ್ ಅಂಕಗಳು ಸಿಗುತ್ತೆ. ಇನ್ನು ಕೊನೆಯದಾಗಿ ಸಾಮಾಜಿಕ ಪಿಡುಗುಗಳು ಹಾಗೆ ಶಾಲಾ ಸಂಸತ್ತಿನ ಚಟುವಟಿಕೆಗಳು. ಇಲ್ಲೂ ಅಷ್ಟೇ ಪೀಠಿಕೆ ಇರಬೇಕು, ವಿಷಯದ ವಿವರಣೆ ಇರಬೇಕು, ಉಪಸಂಹಾರ ಇರಬೇಕು. ಇಷ್ಟು ಬರೆದಿದ್ದೀರಾ ಅಂತೇಳಿ ಅಂದ್ಕೊಳ್ತೀನಿ. ನೋಡಿದ್ದೀರಾ ಅಲ್ವಾ ಪೇಪರ್ನ, ಒಂದು ಅಂದಾಜು ಎಷ್ಟು ಮಾರ್ಕ್ಸ್ ಬರ್ಬೋದು ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.